ದೈಹಿಕ ಸಮಸ್ಯೆಗಿಂತ ಮಾನಸಿಕ ಸಮಸ್ಯೆ ಸಮಾಜಕ್ಕೆ ದೊಡ್ಡ ಆಘಾತ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಕಾಶೆಟ್ಟಿಹಳ್ಳಿ ಸತೀಶ್ ತಿಳಿಸಿದರು. ಪಟ್ಟಣದ ವಿವೇಕಾನಂದ ಸ್ಕ್ವೇರ್ನಲ್ಲಿ ಚಿರಂತನ ಸಮಗ್ರ ಅಭಿವೃದ್ಧಿ ಮತ್ತು ಕೌಶಲ್ಯ ಕೇಂದ್ರದ ವತಿಯಿಂದ ವಿಶೇಷ ಚೇತನ ಮಕ್ಕಳಿಗೆ ಕ್ರೀಡೋತ್ಸವ ಆಯೋಜನೆ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಚಿರಂತನದಂತಹ ಹಲವು ಸಂಸ್ಥೆಗಳು ಇಂತಹ ವಿಶೇಷ ಚೇತನ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಅವರ ಸಬಲೀಕರಣಕ್ಕೆ ಮುಂದಾಗಿರುವುದು ಸಮಾಜಕ್ಕೆ ದೊಡ್ಡ ಕೊಡುಗೆಯಾಗಿದೆ ಎಂದು ತಿಳಿಸಿದರು.
ಮಾನಸಿಕವಾಗಿ ಸರಿ ಇಲ್ದಲೇ ಹೋದರೆ ಅದು ಬಹಳ ದೊಡ್ಡ ಥ್ರೆಟ್ಟು. ಒಬ್ಬ ಕೈ ಇಲ್ದವನಿಂದ ಈ ಸಮಾಜಕ್ಕೆ ಏನು ತೊಂದರೆ ಆಗಲ್ಲ, ಒಬ್ಬ ಕಾಲಿಲ್ದವನಿಂದ ಈ ಸಮಾಜಕ್ಕೆ ಏನು ತೊಂದರೆ ಆಗಲ್ಲ, ಕಣ್ಣಿಲ್ದವನಿಂದ ಈ ಸಮಾಜಕ್ಕೆ ಏನು ತೊಂದರೆ ಆಗಲ್ಲ. ಬಟ್ ಎಲ್ಲವೂ ಇದ್ದು ಬುದ್ಧಿ ಸರಿ ಇಲ್ದಲೋನಿಗೆ ಈ ಸಮಾಜಕ್ಕೆ ದೊಡ್ಡ ಥ್ರೆಟ್ ಅದು. ಭಗವಂತ ಸೃಷ್ಟಿಲಿ ಎಲ್ಲ ಥರದ್ದು ಎಲ್ಲ ಥರದ್ದು ಕೊರತೆ ಇರೋರು ಹುಟ್ಟುತ್ತಾರೆ. ಈ ಭಗವಂತ ನಿಮ್ಗೆ ಇದು ಒಂದು ಅವಕಾಶ ಕೊಟ್ಟವನೇ, ಆ ಥರದವರು ಭೂಮಿ ಮೇಲೆ ಹುಟ್ಟಬೇಕಲ್ಲ, ಅವ್ರ ಸೇವೆನೂ ಮಾಡಿ ದೊಡ್ಡವ್ರು ಮಾಡೋ ಒಂದು ಅವಕಾಶ ಇದೆಯಲ್ಲ, ಎಲ್ಲರಿಗೂ ಸಿಗೋದಿಲ್ಲ ಅದು. ಯಾರೋ ಬೇರೆಯವ್ರು ನೋಡಿ, ಅಯ್ಯೋ ಪಾಪ ಈ ಮಗು ಹಿಂಗಿದೆ ಅಂತ ಅಂದ್ಕೋಬೋದು, ಅವ್ನ ಸೇವೆ ಮಾಡಿ ಬೆಳೆಸೋ ಅವಕಾಶ ಎಲ್ಲರಿಗೂ ಸಿಗಲ್ಲ. ಒಂದು ಅವಕಾಶ ಅಂತ ಅಂದ್ಕೊಂಡ್ಬಿಟ್ಟು ನನ್ನ ಮುಂದಿರುವಂಥ ನನ್ನ ರಕ್ತವನ್ನು ಹಂಚಿಕೊಂಡಿರುವಂಥ ಮಗನನ್ನು ಅಥವಾ ಮಗಳನ್ನು ಈ ಸಮರ್ಥವಾಗಿ ಭೂಮಿ ಮೇಲೆ ಮುಂದೆ ಬದುಕೋ ಹಾಗೆ ನಾನು ಮಾಡಿ ಹೋಗ್ತೇನೆ ಅಂತ. ಇವತ್ತಿನ ಕಾಲದಲ್ಲಿ ಎಲ್ಲದಕ್ಕೂ ಮಾರ್ಗ ಇದೆ. ನೋಡಿ, ಈಗ ರಚನಾ ಪ್ರಸಾದ್ ಮೇಡಮ್ ಇದೊಂದು ಆಲೋಚನೆ ಮಾಡಿದ್ರು, ಈ ಥರ ತುಂಬ ಜನ ಆಲೋಚನೆ ಮಾಡ್ತಾರೆ. ಅವ್ರು ಮಾಡಿದ್ರಿಂದ ಯಾರಿಗೆ ನಿಮಗೆ ಮನೇಲಿ ಏನಪ್ಪ ಮಾಡೋದು ನನ್ನ ಮಗುಗೆ, ಅವನನ್ನು ಹೆಂಗೆ ಬದುಕನ್ನು ಕಟ್ಟೋದು ಅಂತ ಸಂದರ್ಭದಲ್ಲಿ ಬಂದವರು ಭಗವಂತ ಯಾವುದೋ ರೂಪದಲ್ಲಿ ಬಂದು ಸಹಾಯ ಮಾಡ್ತಾರೆ.
ತಿಳಿಸಿದರು. ಚಾಲುಕ್ಯ ಆಸ್ಪತ್ರೆಯ ಸಿಇಒ ಡಾಕ್ಟರ್ ನಾಗಭೂಷಣ್ ಮಾತನಾಡಿ, ಭೂಮಿ ಮೇಲೆ ಹುಟ್ಟಿದಂತಹ ಪ್ರತಿಯೊಬ್ಬ ಮಗುವಿಗೂ ತನ್ನದೇ ಆದ ಪ್ರತಿಭೆ, ಸಾಮರ್ಥ್ಯ, ಶಕ್ತಿ ಇರುತ್ತದೆ. ಅದನ್ನ ಗುರುತಿಸಿ ಹೊರಗೆ ತರುವಂತಹ ಕೆಲಸವನ್ನ ಸಮಾಜ, ಪೋಷಕರು, ಶಿಕ್ಷಕರು ಇಂತಹ ಸಂಘ ಸಂಸ್ಥೆಗಳು ಮಾಡುವುದರಿಂದ ಮಕ್ಕಳಿಗೆ ಶಕ್ತಿಯನ್ನ ನೀಡಬಹುದು ಎಂದು ತಿಳಿಸಿದರು.
ಆ್ಯಕ್ಚುಲಿ ಇದರಲ್ಲಿ ನಾನು ನ್ಯೂರೋ ಡೆವಲಪ್ಮೆಂಟಲ್ ಕ್ಲಿನಿಕಲೆಲ್ಲ ಕೆಲಸ ಮಾಡಿ, ಸೆಂಟ್ ಜಾನ್ಸು ಮತ್ತು ಬಿ ಎಮ್ ಸಿಲೆಲ್ಲ ಕೆಲಸ ಮಾಡಿದ್ದೀನಿ. ಒಂದು ಕಡೆ ಮಕ್ಕಳನ್ನ ನಾವು ನೋಡೋ ದೃಷ್ಟಿ, ಸಮಾಜ ನಮ್ಮನ್ನು ನೋಡೋ ದೃಷ್ಟಿ ಒಂದು ಚಾಲೆಂಜ್ ಆದರೆ, ಅದ್ರದ್ದು ಪೋಷಕರ ಮೇಲೆ ಬೀಳೋವಂಥ ಒತ್ತಡಗಳು, ಪೋಷಕರ ಮೇಲೆ ಬೀಳೋವಂಥ ಒಂದು ಆರ್ಥಿಕ ಒತ್ತಡಗಳಿರ್ಬೋದು, ಒಂದು ಸಾಮಾಜಿಕ ಒತ್ತಡಗಳಿರ್ಬೋದು, ಅದನ್ನು ನಿರ್ವಹಿಸೋದ್ರಲ್ಲೂ ಭಾಳ ಚಾಲೆಂಜಿಂಗ್ ಆಗುತ್ತೆ. ಅದನ್ನೆಲ್ಲ ನೀವು ತಂದೆ ತಾಯಿಗಳು ಇಲ್ಲಿ ಬಂದಿರೋಂಥ ಎಲ್ಲ ಪೋಷಕರು ಅದನ್ನು ಯಶಸ್ವಿಯಾಗಿ ನಿರ್ವಹಿಸಿ ಮಕ್ಕಳನ್ನ ಇಲ್ಲಿವರೆಗೂ ತೊಗೊಂಬಂದಿದ್ದೀರಾ ಅಂದರೆ ನಿಮಗೂ ಕೂಡ ವಿಶೇಷ ಧನ್ಯವಾದಗಳನ್ನು ನಾವು ತಿಳಿಸ್ಬೇಕಾಗುತ್ತೆ. ಪೊಟೆನ್ಷಿಯಲಿ ಡಿವೈನ್, ಪ್ರತಿಯೊಂದು ಆತ್ಮನೂ ಒಂದು ದಿವ್ಯ ಚೇತನ ಅಂತ ಹೇಳ್ತಾರೆ. ತನ್ನದೇ ಆದಂಥ ಒಂದು ಅವರಲ್ಲಿ ಒಂದು ಟ್ಯಾಲೆಂಟ್ ಇರುತ್ತೆ, ಪ್ರತಿಭೆ ಇರುತ್ತೆ. ಅದನ್ನು ಗುರುತಿಸಿ ಸಮಾಜಕ್ಕೆ ಪರಿಚಯಿಸುವಂಥ ಕೆಲಸವನ್ನು ನಮ್ಮ ಚಿರಂತನ ಸಂಸ್ಥೆ ಮಾಡ್ತಾ ಇದೆ. ಅದಕ್ಕೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಾವು ಅನೇಕ ಕಡೆ ಈ ನ್ಯೂರೋ ಡೆವಲಪ್ಮೆಂಟಲ್ ಕ್ಲಿನಿಕ್ ಬಗ್ಗೆ ಸುಮಾರು ಸೆಮಿನಾರ್ಸು, ವರ್ಕ್ ವರ್ಕ್ಶಾಪ್ಸ್ ಎಲ್ಲ ಅಟೆಂಡ್ ಮಾಡಿದ್ದೀವಿ. Gubbi ಅಂತ ಒಂದು ಸಣ್ಣ ಪಟ್ಟಣದಲ್ಲಿ ಒಂದು ಸುಮಾರು ಐವತ್ತು ಮಕ್ಕಳು, ವಿಶೇಷ ಚೇತನ ಮಕ್ಕಳಿಗೆ ಬೇಕಾದಂಥ ಆಕ್ಯುಪೇಷನಲ್ ಥೆರಪಿ ಇರ್ಬೋದು, ಫಿಸಿಯೋಥೆರಪಿ ಇರ್ಬೋದು, ಇದನ್ನೆಲ್ಲ ಪ್ರೊವೈಡ್ ಮಾಡೋದು ಅಷ್ಟು ಸುಲಭದ ಮಾತಲ್ಲ.
ಇಲ್ಲಿ ರಿಸೋರ್ಸ್ನ ಒಗ್ಗೂಡಿಸೋದು, ಜನಗಳನ್ನ ಒಗ್ಗೂಡಿಸೋದು, ಅವ್ರಿಗೆ ಸಕಾಲಕ್ಕೆ ಬೇಕಾದಂಥ ಎಲ್ಲ ಟ್ರೈನಿಂಗ್ ಬೇಕು ಮಾಡಿಕೊಡೋದು, ಅದು ನಿಜವಾಗ್ಲೂ ಒಂದು ಶ್ಲಾಘನೀಯ ಬದುಕು. ಮತ್ತೆ ವಿವೇಕಾನಂದರು ಹೇಳೋ ಥರ, "They alone live live for others. The all gist of all our education is to do good to others." ಅಂದರೆ ನಮ್ಮ ಎಲ್ಲ ವಿದ್ಯೆಯ ಒಂದು ಸಾರ ಏನು ಹೇಳುತ್ತೆ ಅಂದರೆ, ನಾವು ಸಮಾಜಮುಖಿಯಾಗಿ ಇನ್ನೊಬ್ರಿಗೆ ಒಳ್ಳೇದು ಮಾಡಬೇಕು. ಯಾರು ಇನ್ನೊಬ್ರಿಗಾಗಿ ಬದುಕ್ತಾರೋ ಅವರೇ ನಿಜವಾಗ್ಲೂ ಸಮಾಜದಲ್ಲಿ ಬದುಕೋದು ಅಂತ ವಿವೇಕಾನಂದರು ಹೇಳ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಚಿರಂತನ ಸಂಸ್ಥೆ ಕೆಲಸ ಮಾಡಿದೆ. ಅವ್ರಿಗೆ Gubbi ಪಟ್ಟಣದ ಪರವಾಗಿ, ನಮ್ಮೆಲ್ಲ ಪೋಷಕರು, ನಮ್ಮ ಎಲ್ಲ ವಿಶೇಷ ಚೇತನ ಪುಟಾಣಿಗಳ ಪರವಾಗಿ ಮೇಡಮ್ಗೆ ಒಂದು ಧನ್ಯವಾದಗಳು ತಿಳಿಸಿ.
ಚಿರಂತನ ಸಂಸ್ಥೆಯ ಸಂಸ್ಥಾಪಕರಾದ ರಚನಾ ಪ್ರಸಾದ್ ಮಾತನಾಡಿ, ರಾಜ್ಯದ ಹಲವು ಭಾಗದಲ್ಲಿ ಇಂತಹ ಮಕ್ಕಳನ್ನು ಗುರುತಿಸಿ ಅವರಿಗೆ ಅವಶ್ಯಕತೆ ಇರುವ ಮೂಲಭೂತ ಸೌಲಭ್ಯಗಳು, ಜ್ಞಾನಾರ್ಜನೆ ಸೇರಿದಂತೆ ಆ ಮಕ್ಕಳ ಪರಿಪೂರ್ಣತೆ ಹೊಂದುವಂತಹ ಕೆಲಸವನ್ನ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ಎರಡು ಸಾವಿರದ ಇಪ್ಪತ್ತರಲ್ಲಿ ಅವಾಗ ಕೋವಿಡ್ ಟೈಮ್ ಬೇರೆ, ನಾವು ಸ್ಟಾರ್ಟ್ ಮಾಡಿದಾಗ ಎಲ್ಲ ಕಡೆ ಕ್ಲೋಸ್ ಆಗಿತ್ತು, ಲಾಕ್ಡೌನ್ ಇತ್ತು. ಆದರೂ ಬಿಡದೆ ನಾವು ತುಮಕೂರಲ್ಲಿ ಗೌರ್ಮೆಂಟ್ ಆಫೀಸ್ಗೆ ಹೋಗಿ ಈ ಥರದೊಂದು ಸಂಸ್ಥೆ ನಾವು ಬೆಂಗಳೂರಲ್ಲಿ ಆಗಲೇ ಇದೆ, ಸಾಕಷ್ಟು ಕೆಲಸ ಮಾಡ್ತಾ ಇದ್ದೀವಿ, ತುಮಕೂರಲ್ಲೂ ಶುರು ಮಾಡಬೇಕು ಅಂತ ಹೇಳಿದಾಗ ನಮಗೆ ಪರ್ಮಿಷನ್ ಸಿಗಲೇ ಇಲ್ಲ ಅಲ್ಲಿ. ಇಲ್ಲ, ನಾವು ಪರ್ಮಿಷನ್ ಕೊಡಲ್ಲ, ಆಗಲೇ ಸಾಕಷ್ಟು ಕೆಲಸಗಳು ನಡೀತಾ ಇದೆ, ಇಲ್ಲೇ ಬಿ I R ಟಿಗಳಿದ್ದಾರೆ, B R C office ಎಲ್ಲ ಇದೆ, ನೀವು ಇಲ್ಲಿ ಬರಬೇಡಿ ಅಂತಾನೆ ನಮಗೆ ಆ್ಯಕ್ಚುಲಿ ಬಾಗಿಲನ್ನ ಹಾಕಿ ಕಳಿಸ್ಬಿಟ್ರು. ಆದರೂ ಬಿಡದೆ ಏನು ಹಠ ಅಂತ ಗೊತ್ತಿಲ್ಲ, ತಿರ್ಗಾ ಆರು ತಿಂಗಳು ಬಿಟ್ಟು ಗುಬ್ಬಿಲಿ ಯಾರೋ ಒಂದು ರೆಫರ್ ಮಾಡಿದ್ರು ಅಂತ ಗುಬ್ಬಿಗೆ ಬಂದದ್ದು ನಾನು. ಬಂದ ಕೂಡಲೇ ಆವಾಗ ಇಲ್ಲಿ ಇದ್ದಿದ್ದು ಒಂದಿಷ್ಟು ಜನ ಕೈ ಜೋಡಿಸಿದ್ರು. ನಾವೊಂದು ಸಂಸ್ಥೆ ಶುರು ಮಾಡಿ ನಮ್ಮ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಎಷ್ಟೊಂದು ಸತಿ ಅನಿಸಿದೆ, ಪ್ರತಿ ವಾರ ಇಲ್ಲಿ ಬರಬೇಕಾ ಬೆಂಗಳೂರಿಂದ, ಇಲ್ಲಿ ಇಷ್ಟು ಪೇರೆಂಟ್ಸ್ಗೆ ಫಸ್ಟ್ ಆಫ್ ಆಲ್ ಒಪ್ಸೋದೇ ಕಷ್ಟ ಆಗೋಗ್ತಾ ಇತ್ತು. ನಾವು ಬರ್ತಾ ಇದ್ದೀವಿ, ಈ ಥರ ಒಂದು ಕೆಲಸ ಮಾಡ್ತಾ ಇದ್ದೀವಿ, ನಮ್ಮದು ಸಿಸ್ಟಮ್ಯಾಟಿಕ್ಕಾಗಿ ರಿಪೋರ್ಟ್ ಕಾರ್ಡ್ ಇರುತ್ತೆ, ಏನೇನು ನಿಮ್ಮ ಮಕ್ಕಳ ಜೊತೆ ಮಾಡ್ತಾ ಇದ್ದೀವಿ ಅನ್ನೋದೊಂದು ಪ್ರೋಗ್ರಾಮ್ ಕೊಡ್ತೀವಿ, ಫಿಸಿಯೋಥೆರಪಿ ಆಫರ್ ಮಾಡ್ತಾ ಇದ್ವಿ, ಸ್ಪೀಚ್ ಥೆರಪಿ ಇರ್ಬೋದು, ಎಲ್ಲ ಮಾಡ್ತಾ ಇದ್ದೀವಿ, ಕರ್ಕೊಂಡು ಬನ್ನಿ ಅಂದ್ರೂ ಎಷ್ಟೊಂದು ಜನ ಪೋಷಕರು ಕರ್ಕೊಂಡು ಬರೋಕ್ಕೆ ರೆಡಿ ಇರಲಿಲ್ಲ. ಯಾಕಂತಂದರೆ ಇಲ್ಲ, ನಮ್ಮ ಮಕ್ಕಳು ರೆಗ್ಯುಲರ್ ಸ್ಕೂಲ್ಗೆ ಹೋಗಬೇಕು, ಆ ಮಕ್ಕಳ ಜೊತೆನೇ ಕೂತ್ಕೋಬೇಕು, ಅಲ್ಲಿ ಕಲಿತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಅಲ್ಲೇ ಇರಬೇಕು ಅನ್ನೋ ಒಂದಿದು. ನಾಲ್ಕು ವರ್ಷದಲ್ಲಿ Gubbiಲಿ ಶುರು ಆಗಿದ್ದ ಕಾರ್ಯಕ್ರಮ ನಿಧಾನವಾಗಿ ತುಮಕೂರಿಗೆ ಬಂದ್ವಿ, ಆಮೇಲೆ ಹೊಸಹಳ್ಳಿ, ಚೇಳೂರಲ್ಲಿ ಶುರು ಮಾಡ್ಕೊಂಡ್ವಿ, ಹೋದ ವರ್ಷ ಕಡಬಾಲು ಸ್ಟಾರ್ಟ್ ಮಾಡ್ಕೊಂಡ್ವಿ. ಎಷ್ಟೊಂದು ಜನ ಸತೀಶ್ ಸರ್ ಇರ್ಬೋದು, ಲಯನ್ಸ್ ಕ್ಲಬ್ ಅವ್ರು ಇರ್ಬೋದು, ಇವಾಗ ಚಾಲುಕ್ಯ ಹಾಸ್ಪಿಟಲ್ ಅವ್ರು ಇರ್ಬೋದು, ಇಂಥವರು ತುಂಬ ಜನ ವೆಲ್ ವಿಶರ್ಸ್ ನಮ್ಮ ಜೊತೆ ಕೈ ಜೋಡಿಸಿದ್ರು. ಹಾಗಾಗಿ ನಾವಿಷ್ಟು ದೂರ ಬರೋಕ್ಕೆ ಸಾಧ್ಯವಾಯ ಆಯ್ತೇ.
ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ನ ವಿವೇಕಾನಂದ, ಕೃಷ್ಣಪ್ಪ ಮತ್ತು ವ್ಯವಸ್ಥಾಪಕ ಶ್ರೀನಿವಾಸ್, ಡಾಕ್ಟರ್ ರಾಜೇಶ್ ಸೇರಿದಂತೆ ಪೋಷಕರು, ಮಕ್ಕಳು ಹಾಜರಿದ್ದರು.